ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಅಧ್ಯಕ್ಷರೇ ಬರ್ತಿದ ಟುಮಾರೋ ಅಧ್ಯಕ್ಷರೇ ತುಕಂಬ ಕಾಲಿಂಗ್ ಅಟೇಷನ್ ಇಲ್ಲ ನಾಳೆಗೆ ಅಧ್ಯಕ್ಷರೇ ಸರ್ ಪ್ರಶ್ನೋತ್ತರ ತಗೊಂಡು ಈಗ ಸಭೆ ಮುಂದೆ ಕಾಗದ ಪತ್ರಗಳು ಅಧ್ಯಕ್ಷರೇ ನಮ್ದೊಂದು ಏಟ್ ಓ ಕ್ಲಾಕ್ ಅಧ್ಯಕ್ಷರೇ ಒಂದೇ ನಿಮಿಷ ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರ್ ನಾವು ಸೀನಿಯರ್ ನಾನು ಆರು ಸಲ ಬಂದಿದ್ದೀನಿ ಓಕೆ ಸೋಮಶೇಖರ್ ನಾಲ್ಕು ಸಲ ಹಚ್ ಬಂದಾರೆ ನಾಲ್ಕು ಸಲ ಸರಿ ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಓಕೆ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯ್ತು ಅದ್ ನೆಕ್ಸ್ಟ್ ಬತ್ತು ಅದ್ರ ನಂತರ ಪ್ರಾದೇಶಿಕ ಪಕ್ಷ ಅದ ನಂತರ ಅಲ್ಲಿ ಕೊಡ್ಬೇಕು ಈಗ ನಂದು ಎರಡ್ ಇಪ್ಪತ್ನಾಲ್ಕು ಎರಡ್ನೂರ ಇಪ್ಪತ್ತೈದು ಎರಡ್ನೂರ ಇಪ್ಪತ್ತಾರು ಕರ್ನಾಟಕ ವಿಧಾನಸಭೆಯಲ್ಲಿ ಇರುದ ಎನೂರ ಇಪ್ಪತ್ನಾಲ್ಕು ಇವ್ರ ಇಪ್ಪತ್ತೈದು ಇಪ್ಪತ್ತಾರು ಬೋಗಸ್ ಭೋಗ ಸಂದ್ರೀಟ್ ಮಿಸ್ಟೇಕ್ ಅಲ್ಲ ನಂಬರ್ ನಿಮ್ಮ ಪಕ್ಷದವ್ರನ್ನ ಕೇಳಿ ಬಂದ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದಿತ್ತು ಅಧ್ಯಕ್ಷರೇ ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನ್ ಹೇಳಿದ್ರು ಅವ್ರದ ಅಧ್ಯಕ್ಷರೇ ದ ಈಗ ಅವರು ಬಿಜೆಪಿಯಲ್ಲಿ ಮರ್ಜಾದ್ರು ಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲರು ಕೊಡಿ ಇಲ್ಲಿಕಂದ್ರ ನಾನ್ ಅಡ್ಜಸ್ಟ್ಮೆಂಟ್ ಅಪೋಸಿಷನ್ ಪಾರ್ಟಿ ಲೀಡರ್ ಹತ್ರ ನಮ್ಮ ಮೂರು ಮುಂದೆ ಮುಂದ್ಕೊಡ್ರಿ